ಹಾಯ್ ಎಲ್ಲ ನನ್ನ ಮುದ್ದು ಕುಟುಂಬದವರಿಗೆ ನಮಸ್ಕಾರಗಳು. Suma ಅಡುಗೆ ಮನೆಗೆ ಸ್ವಾಗತ. ನಾನಿವತ್ತು ಚಿತ್ರಾನ್ನ ಆಮೇಲೆ ಕಾಂದಾ ಬಜ್ಜಿ, ಈರುಳ್ಳಿ ಬಜ್ಜಿ ಮಾಡ್ಬೇಕು ಅಂದ್ಕೊಂಡೇನಿ. ಅದಕ್ಕೆ ಏನೇನು ಹಾಕ ರೆಡಿ ಮಾಡ್ಕೊಂಡೇನಿ ಅಂತೇಳಿ ತೋರಿಸ್ತೇನೆ ಬರ್ರಿ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ, ಹಂಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಬಟನ್ನ ಪ್ರೆಸ್ ಮಾಡಿ ನನಗೆ ಸಪೋರ್ಟ್ ಮಾಡಿರಿ ಪ್ಲೀಸ್. ಈಗ ಬರ್ರಿ, ಈಗ ಚಿತ್ರಾನ್ನ ಮಾಡೋಕೆ ನಾನು ಅನ್ನ ಮಾಡೋಕ್ಕಿಟ್ಟೇನಿ. ಈಗ ಸ್ಟವ್ ಮೇಲೆ ಗ್ಯಾಸ್ ಮೇಲೆ ಕುಕ್ಕರ್ನ ಮಾಡಿದ್ರೆ ಮೆತ್ತಗಾಕತ್ತೆ ಅಂಥೇಳಿ ಈಗ ಡೈರೆಕ್ಟ್ ಡಬ್ರ್ಯಾಗ ಇಟ್ಟೇನಿ. ಅದು ಅನ್ನ ಆಗುವವರೆಗೂ ಇದನ್ನೆಲ್ಲ ರೆಡಿ ಮಾಡ್ಕೊಂಡೇನಿ. ಈಗ ಅದಕ್ಕೆ ಚಿತ್ರಾನ್ನಕ್ಕೆ ಏನೇನು ಮಾಡ್ಕೊಂಡೇನಿ ರೆಡಿ ಅಂದ್ರೆ, ಇಲ್ಲೇ ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡೇನಿ, ಹಸಿಮೆಣ್ಸಿನ್ಕಾಯಿ ಸಣ್ಣಗೆ ಉದ್ದಕ್ಕೆ ಸೀಳಿಟ್ಟೇನಿ, ಕರಿಬೇವು ಇಟ್ಟೇನಿ, ಕೊತ್ತಂಬರಿ ಇಟ್ಟೇನಿ, ಅದಕ್ಕೆ ಟೊಮೆಟೊ ಇಟ್ಟೇನಿ. ಒಗ್ಗರಣೆಗೆ ಉದ್ದಿನಬೇಳೆ, ಕಡಲೆಬೇಳೆ, ಶೇಂಗಾ ಇಟ್ಕೊಂಡೇನಿ. ಆಮೇಲೆ ಒಗ್ಗರಣೆ ಹಾಕೋಕೆ ಒಳ್ಳೆ ಎಣ್ಣೆ, ಅರ್ಶಿಣ ಪುಡಿ, ಸಾಸಿವೆ, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು. ಇದಿಷ್ಟು ಚಿತ್ರಾನ್ನಕ್ಕೆ ಮಾಡ್ತೇನೆ. ಅದರ ಜೊತೆ ಕಾಂಬಿನೇಷನ್ನು ಉಳ್ಳಾಗಡ್ಡಿ ಬಜ್ಜಿ, ಕಾಂದಾ ಬಜ್ಜಿ ಇರಲಿ ಅಂಥೇಳಿ ಅದನ್ನು ಮಾಡ್ಬೇಕು ಅಂದ್ಕೊಂಡೇನಿ. ಅದಕ್ಕೆ ಏನೇನು ಮಾಡೋಕೆ ರೆಡಿ ಇಟ್ಕೊಂಡೇನಿ ಅಂದ್ರೆ, ಇಲ್ಲೇ ಕಡ್ಲೆ ಹಿಟ್ಟು ಇಟ್ಕೊಂಡೇನಿ. ಆಮೇಲೆ ಇಲ್ಲೇ ಒಂದು 4 ಉಳ್ಳಾಗಡ್ಡಿ ಉದ್ದಕ್ಕೆ ಹೆಚ್ಚಿಟ್ಕೊಂಡೇನಿ. ಅದಕ್ಕೆ ಹಸಿಮೆಣಸಿನ್ಕಾಯಿ, ಕರಿಬೇವು, ಜೀರಿಗೆ ಹಾಕ್ಕೊಂಡೇನಿ. ಆನಂತರ ಇಲ್ಲೇ ಒಂದೆರಡು ಸ್ಪೂನು ಕೊತ್ತಂಬರಿ ಕಾಳು ಅರ್ಧಂಬರ್ಧ ಕುಟ್ಟಿಟ್ಟೇನಿ, ಅಂದ್ರೆ ಅದಕ್ಕೆ ಟೇಸ್ಟ್ ಬರ್ತೈತೆ ಅಂಥೇಳಿ ಅದಕ್ಕೆ. ಆನಂತರ ಇದಕ್ಕೆ ಇದನ್ನೆಲ್ಲ ಹಾಕಿ, ಇದು ಕಡಲೆ ಹಿಟ್ಟು, ಇದು ಈರುಳ್ಳಿ ಅದೆಲ್ಲ ಹಾಕಿ ಹೆಚ್ಚಿದ್ದು, ಆನಂತರ ಇದು ಕೊತ್ತಂಬರಿ ಕಾಳು ಹಾಕಿ ಒಂದು ಸ್ವಲ್ಪ ಹಸಿ ಎಣ್ಣೆ ಅದಕ್ಕೆ ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದಕ್ಕೆ ಕಲಸ್ತೇನೆ. ಹಿಟ್ಟು ಹಾಕಿ ನೀರು ಹಾಕಂಗೆ ಇಲ್ಲ, ಇದು ಉಳ್ಳಾಗಡ್ಡಿ ನೀರೇ ಬಿಟ್ಟು ಬಿಡ್ತೈತಿ. ಅಷ್ಟ್ರೊಳಗನ ಕಾಂದಾ ಬಜ್ಜಿ ಆಕ್ಕವು. ನೀರು ಹಾಕಿದ್ರೆ ಮತ್ತೆ ಅಳ್ಳಕ್ಕಾಕತಿ, ಚಲೋ ಆಗಂಗಿಲ್ಲ ಅಂಥೇಳಿ ಇದಿಷ್ಟು ಹಾಕಿ ಮಾಡ್ತೇನೆ. ಅದನ್ನೆಲ್ಲ ಮಾಡಿಂದ ಮತ್ತೊಂದು ಸಲ ಚಿತ್ರಾನ್ನ ಕಾಂದಾ ಬಜ್ಜಿ ಎಲ್ಲ ರೆಡಿಯಾಗಿಂದ ತಾಟಿಗೆ ಹಾಕ್ಕೊಂಡು ತೋರಿಸ್ತೇನೆ ಬರ್ರಿ.